ಕರ್ನಾಟಕ ರಾಜ್ಯ ಖಾಸಗಿ ಸಂಘ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ನಾವು ಇದೇ ತಿಂಗಳು ಇಪ್ಪತ್ತೊಂಬತ್ತರಿಂದ ಮೂವತ್ತೊಂದರವರೆಗೆ ಆಗಸ್ಟ್ ನಲ್ಲಿ ನಡೆಯುವ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ನಡೀತಾ ಒಂದು ಎಕ್ಸಿಬಿಷನ್ ಪ್ರವಾಸ್ ಫೋರ್ ಪಾಯಿಂಟ್ ಓ ಅನ್ನುವಂಥ ಎಕ್ಸಿಬಿಷನ್ಗೆ ನಾವು ಬಹಿಷ್ಕಾರವನ್ನು ಮಾಡಿದ್ದೇವೆ ಈ ಒಂದು ಪ್ರವಾಸ ಫೋರ್ ಪಾಯಿಂಟ್ ಓ ಬಸ್ ಅಂಡ್ ಕಾರ್ ಆಪರೇಟರ್ಸ್ ಆಫ್ ಕಾನ್ಫೆಡರೇಷನ್ ಆಫ್ ಇಂಡಿಯಾ ವತಿಯಿಂದ ಆಯೋಜಿಸಲ್ಪಡುತ್ತದೆ ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ಇದನ್ನು ಆಯೋಜಿಸಲ್ಪಡುತ್ತೆ ಕಳೆದ ಮೂರು ಪ್ರವಾಸಗಳನ್ನು ಬಾಂಬೆ ಮತ್ತು ಹೈದರಾಬಾದ್ದು ಬೆಂಗಳೂರು ಮತ್ತು ಈಗ ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಆಗ್ತಾಯಿದೆ ಇದನ್ನು ನಾವು ಬಹಿಷ್ಕರಿಸಿದ್ದೀವಿ ಕಾಲದಲ್ಲಿ ಕಾರಣ ಇಷ್ಟೇ ಇದರಲ್ಲಿ ಹಲವು ಬಗೆಯ ಆರೋಪಗಳು ಈ ಒಂದು ಕಾನ್ಫೆಡರೇಷನ್ಗಲ್ಲಿದೆ ನಿಧಿಯ ದುರ್ಬಳಕೆ ಆಗಿರ್ಬೋದು ಸದಸ್ಯರಿಗೆ ಸ್ಪಂದಿಸದೆ ಇರತಕ್ಕಂಥ ಇದಾಗಿರ್ಬೋದು ಇರೆಗ್ಯುಲಾರಿಟೀಸ್ ಆಗಿರ್ಬೋದು ಇಲ್ಲಾಗಿ ಇಲ್ಲಿಗ್ಯಾಲಿಟೀಸ್ ಆಗಿರ್ಬೋದು ಮತ್ತು ಇಂಡಿಪೆಂಡೆಂಟ್ ಡಿಸಿಷನ್ ತಗೊಳ್ಳೋದ್ರೆಲ್ಲ ಡಿಕ್ಟೇಟರ್ಶಿಪ್ ಆಗಿರ್ಬೋದು ಮತ್ತು ಇನ್ನೂ ಹಲವು ಅನುಮಾನಗಳಿಗೆ ಮತ್ತು ಸದಸ್ಯರ ಮೇಲೆ ನಡೀತಾ ಇರತಕ್ಕಂಥ ಒಂದು ಅಗೌರವವಾದಂಥ ಮಾತುಗಳಾಗಿರ್ಬೋದು ಅವಾಚ್ಯ ಇದಾಗಿರ್ಬೋದು ಇದೊಂದು ರೀತಿಯಲ್ಲಿ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘಕ್ಕೆ ಮಾಡಿರ್ತಕ್ಕಂಥ ಒಂದು ಅಗೌರವ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಈಗ ಆಲ್ರೆಡಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದ್ದೀವಿ ಇದರಲ್ಲಿ ಇದರ ವಿರುದ್ಧವಾಗಿ ನಾವು ನಮ್ಮ ಒಂದು ಗೋಕಿಯ ಒಂದು ಸಂಘಟನೆಯ ಸದಸ್ಯರೇ ಇವತ್ತು ಆರ್ಥಿಕ ಅಪರಾಧ ಇಲಾಖೆಯಾದಂಥ ದೆಲ್ಲಿಯಲ್ಲಿ ದೂರನ್ನು ಸಲ್ಲಿಸಿದ್ದಾರೆ ಮತ್ತು ನೀತಿ ಆಯೋಗದಲ್ಲಿ ದೂರನ್ನು ಸಲ್ಲಿಸಿದ್ದಾರೆ ರಿಜಿಸ್ಟರ್ ಆಫ್ ಕೋಆಪ್ರೇಟಿವ್ ಸೊಸೈಟೀಸಲ್ಲಿ ಕೂಡ ದೂರನ್ನು ಸಲ್ಲಿಸಿದ್ದಾರೆ ಇವೆಲ್ಲವ ದಾಖಲೆತೆಗಳನ್ನು ಇವತ್ತು ತಮ್ಮ ಮುಂದೆ ನಾನು ಮಾಧ್ಯಮದ ಮುಂದೆ ಇಟ್ಟಿದ್ದೀನಿ ಇವೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡು ವಿವಿಧ ರಾಜ್ಯಗಳಾದಂತಹ ಆಂಧ್ರ ಪ್ರದೇಶ ತೆಲಂಗಾಣ ಮತ್ತು ಮಧ್ಯಪ್ರದೇಶ ರಾಜಸ್ಥಾನ ಮತ್ತು ಛತ್ತೀಸ್ಗಢ ಎಲ್ಲ ರಾಜ್ಯಗಳಲ್ಲೂ ನಾವು ದಾಖಲೆ ಸಮೇತ ನಾವು ರಿಕ್ವೆಸ್ಟ್ ಮಾಡಿದಾಗ ಅಲ್ಲಿನ ಅಸೋಸಿಯೇಷನ್ಗಳು ಕೂಡ ಸಂಘಗಳು ಕೂಡ ನಮ್ಮನ್ನು ಸ್ಪಂದಿಸಿ ನಮ್ಮ ಒಂದು ಧ್ವನಿಗೆ ಒಕ್ಕೂ ಒಕ್ಕೊರಲ ಬೆಂಬಲವನ್ನು ನೀಡಿ ಇವತ್ತು ಅವರು ಕೂಡ ಬೆಂಗಳೂರಿನಲ್ಲಿ ನಡೀತಾ ಈ ಒಂದು ಎಕ್ಸಿಬಿಷನ್ಗೆ ಬಾಯ್ಕಾಟ್ ಮಾಡಿದ್ದಾರೆ ಅವರಿಗೆ ನಾವು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೀವಿ ಇದೇ ರೀತಿಯಲ್ಲಿ ನಮ್ಮ ಹೋರಾಟ ಈ ಒಂದು ಏನು ಬೋ ಬಿ ಸಿ ಅನ್ನುವಂಥ ಒಂದು ಸಂಘ ಇದೆ ಇದರ ವಿರುದ್ಧ ನ್ಯಾಯಕ್ಕಾಗಿ ಖಂಡಿತ ನಮ್ಮ ಹೋರಾಟ ನ್ಯಾಯಾಲಯದಲ್ಲಿ ಕೂಡ ಮುಂದುವರಿಯುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಎಲ್ಲ ಬಸ್ ಮಾಲೀಕರಿಗೂ ಈ ಮಾಧ್ಯಮಗಳ ಮೂಲಕ ನಾವು ಇದೊಂದು ವಿವರವಾಗಿ ಸವಿವರವಾಗಿ ತಿಳಿಸಬೇಕು ಬಯಸೋ ಕಾರಣದಿಂದ ಇವತ್ತೊಂದು ಈ ಪತ್ರಿಕಾಗೋಷ್ಠಿಯನ್ನು ಕರೆದು ತಮ್ಮ ಮುಂದೆ ಎಲ್ಲ ದಾಖಲೆಗಳ ಸಮೇತ ಇದ್ದೀವಿ ಸುಮಾರು ನಾಲ್ಕು ಕೋಟಿಯ ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ದೂರಲ್ಲಿ ಮೆನ್ಷನ್ ಮಾಡಿದ್ದಾರೆ ಈ ನಾಲ್ಕು ಕೋಟಿಯ ವ್ಯವಹಾರ ನಡೆದ ಅವ್ಯವಹಾರ ನಡೆದಿರೋದಕ್ಕೆ ನಮ್ಮ ಹತ್ರ ಕೆಲವೊಂದು ದಾಖಲೆಗಳು ಕೂಡ ಇದೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡೋದಾಗಿರ್ಬೋದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ ಇಪ್ಪತ್ತ್ ಮೂರು ಆಗಿರ್ಬೋದು ಇದರಲ್ಲಿ ಯಾವುದೇ ರೀತಿಯಾದಂಥ ಹಿಂದಿನ ಪ್ರವಾಸದ ಖರ್ಚು ವೆಚ್ಚಗಳಾಗಲಿ ಯಾವುದೇ ರೀತಿಯಾದಂಥ ಹಣದ ವ್ಯವಹಾರಗಳಾಗಲಿ ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ಮೇಲ್ನೋಟಕ್ಕಂತೂ ಇದು ಸಾಬೀತಾದಂಗೆ ಕಾಣಿಸ್ತಾ ಇದೆ ಇಲ್ಲಿ ಅವ್ಯ ನಡೆದಿದೆ ಅನ್ನುವಂಥದ್ದು ಯಾಕೆಂದ್ರೆ ಲಕ್ಷ ಲಕ್ಷ ಇಟ್ಕೊಂಡು ಒಂದು ಎಕ್ಸಿಬಿಷನ್ ನ ರಾಷ್ಟ್ರೀಯ ಮಟ್ಟದಲ್ಲಿ ಮಾಡಲಿಕ್ಕೆ ಕಷ್ಟ ಇದೆ ಯಾಕಂದ್ರೆ ಇದರಲ್ಲಿ ಬರ್ತಕ್ಕಂಥ ಸ್ಪಾನ್ಸರರ್ಸು ಸಣ್ಣ ಪುಟ್ಟ ಎಲ್ಲ ದೊಡ್ಡ ದೊಡ್ಡ ಅಗ್ರಿಗೇಟರ್ ಕಂಪನಿಗಳು ಬರುತ್ತೆ ರೆಡ್ ಬಸ್ ಬರುತ್ತೆ ಬಸ್ ಬರುತ್ತೆ ಮತ್ತು ಪೇಟಿಎಂ ಬರುತ್ತೆ ಓಲ್ವೋ ಕಂಪನಿ ಬರುತ್ತೆ ಐಷರ್ ಬರುತ್ತೆ ಲೈಲ್ಯಾಂಡ್ ಬರುತ್ತೆ ಇನ್ನೂ ಹಲವು ದೊಡ್ಡ ದೊಡ್ಡ ಮಟ್ಟದ ಕಂಪನಿಗಳು ಒಂದು ಇಲ್ಲಿ ಇದನ್ನ ಸ್ಪಾನ್ಸರ್ಶಿಪ್ ಕೊಡುತ್ತೆ ಈ ರೀತಿಯಾದಂತಹ ಸ್ಪಾನ್ಸರ್ಶಿಪ್ಗಳು ಲಕ್ಷ ಲಕ್ಷಗಳೇ ಕೊಡುವಂತ ಈ ಸಮಯದಲ್ಲಿ ಇದೆಲ್ಲ ಒಂದು ರೀತಿಯಲ್ಲಿ ಇವೆಲ್ಲವನ್ನು ಯಾವುದನ್ನು ಇದರಲ್ಲಿ ತೋರಿಸದೇ ಇರೋ ಕಾರಣದಿಂದ ಆಡಿಟಿಂಗ್ ಸ್ಟೇಟ್ಮೆಂಟ್ಸ್ ತೋರಿಸದೇ ಇರೋ ಕಾರಣದಿಂದ ದೊಡ್ಡ ಮಟ್ಟದ ಅವ್ಯವಹಾರ ಹಣಕಾಸಿನ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಭಾಗಿಯಾಗಿದ್ದಾರೆ ಅಂತ ಈ ಬೋಕಿ ಸಂಸ್ಥೆಯಲ್ಲಿ ಎಲ್ಲ ಆಫೀಸರ್ಸ್ ಬೇರೆ ಕೂಡ ಇದಕ್ಕೆ ಭಾಗಿಯಾಗಿತ್ತಲೇ ನಾವು ಹೇಳ್ಬೋದು ಯಾಕೆಂದ್ರೆ ಅವರೆಲ್ಲ ಒಂದು ಇದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವ್ರು ರೆಪ್ರೆಸೆಂಟ್ ಮಾಡಿದ್ಮೇಲೆ ಅವರೇ ಜವಾಬ್ದಾರರಾಗಿರ್ತಾರೆ ಇದಕ್ಕೆ ಅಧ್ಯಕ್ಷರಿಂದ ಹಿಡಿದು ಕಟ್ಟೆ ಕಡೆಯ ವ್ಯಕ್ತಿ ಒಬ್ಬ ಆಫೀಸ್ ಬೇರರ್ ಇದ್ದಾರೆ ಅವ್ರು ಕೂಡ ಇದಕ್ಕೆ ಅಲ್ಲ ಈ ಹಿಂದೆ ತುಂಬಾ ನಡೆದಿದ್ದಲ್ಲ ಅವಾಗೂ ಈ ತರ ಅವ್ಯವಹಾರ ಆಗಿದೆ ಅಂತ ಹೇಳಿ ಹಿಂದಿನಿಂದ ನಡೆದಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ನಾವು ಕ್ಲಿಯರ್ ಟೆನ್ಷನ್ ಮೆನ್ಷನ್ ಮಾಡಿದ್ವಿ ಅದನ್ನು ಕೂಡ ಇದನ್ನು ತಮ್ಮ ಗಮನಕ್ಕೆ ತಂದಿದ್ದೀವಿ ಅದನ್ನು ಕೂಡ ನಮ್ಮ ಕಂಪ್ಲೇಂಟ್ ಅಲ್ಲಿ ದೂರಿನಲ್ಲಿ ಮತ್ತು ಪ್ರಶ್ನೆ ಕೂಡ ಮೆನ್ಶನ್ ಈಗ ನಿಮ್ದು ಡಿಮ್ಯಾಂಡ್ ಏನಿದೆ ನಾವು ಬಾಯ್ಕಾಟ್ ಮಾಡ್ತಾ ಇದ್ದೀವಿ ಸರ್ ಯಾವುದೇ ಕಾರಣಕ್ಕೆ ಆಗಲಿ ನಮ್ಮ ಡಿಮ್ಯಾಂಡ್ ಇಷ್ಟೇ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಇದನ್ನ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಏನು ಪ್ರವಾಸ ಫೋರ್ ಪಾಯಿಂಟ್ ಇದೆ ಅದನ್ನು ದಿಕ್ಕರಿಸ್ತಾ ಇದ್ದೀವಿ ಅದನ್ನು ನಾವು ಬಾಯ್ ಆಟ್ ಮಾಡ್ತಾ ಇದ್ದೀವಿ ನಾವು ಯಾರೂ ಹೋಗೋದಿಲ್ಲ ನಮ್ಮ ಜೊತೆಗೆ ಧ್ವನಿಗೂಡಿಸಿರ್ತಕ್ಕಂಥ ಆಂಧ್ರ ಪ್ರದೇಶ ಆಗಿರ್ಬೋದು ತೆಲಂಗಾಣ ಆಗಿರ್ಬೋದು ಮಧ್ಯಪ್ರದೇಶ ಆಗಿರ್ಬೋದು ಛತ್ತೀಸ್ಗಢ ಆಗಿರ್ಬೋದು ಇನ್ನೂ ಎರಡು ಮೂರು ರಾಜ್ಯಗಳು ಇದಕ್ಕೆ ಆ್ಯಡ್ ಆಗ್ತಾ ಇದೆ ಒಂದು ದೆಹಲಿ ಮತ್ತು ಹರಿಯಾಣ ಮತ್ತು ಗುಜರಾತು ರಾಜಸ್ಥಾನ ಕೂಡ ಅವರು ಕೂಡ ಮಾಡ್ತಾರೆ ಅನ್ನೋಂಥ ಮಾಹಿತಿ ನಮಗೆ ದೊರಕಿದೆ ಅದು ಆದರೆ ಇದೊಂದು ಎಲ್ಲೋ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ನ್ಯಾಯಕ್ಕಾಗಿ ಧ್ವನಿ ಎತ್ತಿದೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಅನ್ನೋದು ನಿರೂಪಿಸಿದಂಗೆ ಇದು ಬೆಂಗಳೂರು ಪ್ಯಾಲೇಸ್ ಹೋಟ್ಲ್ ನಡೆದಾಗ ಫ್ರೀ ಲಾಂಚ್ ತುಂಬಾ ದೊಡ್ಡದಾಗಿ ನಡೆದಿತ್ತು ಈ ಕಾರ್ಯಕ್ರಮ ಅವಾಗ ನೀವು ತುಂಬಾ ಸಕ್ರಿಯವಾಗಿ ಭಾಗವಹಿಸಿದ್ರಿ ಅದರಲ್ಲಿ ಖಂಡಿತ ಸರ್ ಇವತ್ತು ತಾವು ಹೇಳ್ತಾ ಇರ್ತಕ್ಕಂಥ ಕರೆಕ್ಟ್ ಕರೆಕ್ಟ್ ರೈಸ್ ಪ್ರೋಗ್ರಾಮ್ ನಾವು ಅದು ಮಾಡಿದಾಗ ಪ್ರವಾಸ ಫೋರ್ ಪಾಯಿಂಟ್ ನಾವು ಬೆಂಬಲ ನೀಡಿದ್ವಿ ಯಾವಾಗ ನಮಗೆ ಇದರ ಅವ್ಯಹಾರಗಳ ಬಗ್ಗೆ ನಮಗೆ ಗೊತ್ತಾಯಿತು ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಅವ್ಯಹಾರ ಇದೆಯಾ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಬಂತು அதனை நான் கொண்டு தான் திக்க டிக்கா டிக்கரிசி பகிஷ்கி ன்யவாத சார் நமஸ்கார்